ಸರ್ಕಾರದಿಂದ ನಡೆಯುತ್ತಿರುವ ಸಮೀಕ್ಷೆ ವೇಳೆ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು, ಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ವೀರಶೈವ ಲಿಂಗಾಯತ ಎಂದು ನಮೂದಿಸುವಂತೆ ತಾಲೂಕು ವೀರಶೈವ ಸಂಘದ ಅಧ್ಯಕ್ಷ ರೇಣುಕಾ ಪ್ರಸಾದ್ ಮನವಿ ಮಾಡಿದರು. ಅಧ್ಯಕ್ಷ ಅಜಿತ್ ಚಿಕ್ಕಕಣಗಾಲು ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಡೆಸುತ್ತಿರುವ ಜಾತಿ ಸಮೀಕ್ಷೆಯಲ್ಲಿ ವೀರಶೈವ ಬಾಂಧವರು ಸ್ಪಷ್ಟ ಮಾಹಿತಿ ನೀಡದಿದ್ದರೆ ಮುಂದಿನ ಪೀಳಿಗೆಗೆ ತೊಂದರೆ ಉಂಟಾಗಲಿದೆ. ನಮ್ಮ ಸಮುದಾಯದ ಜನರು ಅಪಾರ ಸಂಖ್ಯೆಯಲ್ಲಿದ್ದು ನಾವು ನಮ್ಮ ಜಾತಿಯನ್ನ ಲಿಂಗಾಯತ ಎಂದು ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ತಿಳಿಸಬೇಕು. ಎಲ್ಲರೂ ಒಗ್ಗಟ್ಟಿನಿಂದ ಸೂಕ್ತ ನಿರ್ಣಯ ಕೈಗೊಂಡು ಅದನ್ನ ಸಮುದಾಯದ ಜನರಿಗೆ ತಲುಪಿಸಬೇಕು ಎಂದು ಸಲಹೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಆಲೂರು ತಾಲೂಕು ವೀರಶೈವ ಸಂಘದ ಅಧ್ಯಕ್ಷ ರೇಣುಕಾ ಪ್ರಸಾದ್, ಉಪಾಧ್ಯಕ್ಷ ಜಯಣ್ಣ, ಪ್ರಧಾನ ಕಾರ್ಯದರ್ಶಿ ಶಿವಮೂರ್ತಿ, ಖಜಾಂಚಿ ಟಿಕೆ ರಾಜ್, ನಿರ್ದೇಶಕ ಬಿಎಲ್ ಶಾಂತರಾಜ್, ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ಅಜಿತ್ ಚಿಕ್ಕಕಣಗಲು, ಜಿಲ್ಲಾ ನಿರ್ದೇಶಕ ಶಾಂತಪ್ಪ ಹಾಜರಿದ್ದರು.
ಆಗಲಿ ನಮಗೆ ಯಾವುದೇ ಥರದ ಒಂದು ಸಾಮಾಜಿಕ ನ್ಯಾಯ ದೊರೀತಾ ಇಲ್ಲ. ಆದ್ದರಿಂದ ನಾವೆಲ್ಲ ಒಂದೇ ಅನ್ನೋ ದೃಷ್ಟಿಯಿಂದ ಈ ಕನ್ನಡಿಗ ತಾಲೂಕು ವೀರಶೈವ ಸಂಘ ಮತ್ತು ಅಖಿಲ ಭಾರತ ವೀರಶೈವ ಸಮಾಜದಿಂದ ಕಳಕಳಿಯಿಂದ ನಿಮ್ಮನ್ನೆಲ್ಲನೂ ಕೇಳ್ಕೊಳ್ತಾ ಇದ್ದೇವೆ.
ಅಧ್ಯಕ್ಷ ರೇಣುಕಾ ಪ್ರಸಾದ್ ಹೇಳಿದ ರೀತಿ ಏನು ಹಿಂದುಳಿದ ಆಯೋಗದ ವತಿಯಿಂದ ಜಾತಿ ಗಣತಿ ಮತ್ತು ಏನು ನಡೀತಾ ಇದೆ ಅದ್ರ ಬಗ್ಗೆ ಇಪ್ಪತ್ತೆರಡನೇ ತಾರೀಕಿಂದ ಶುರುವಾಗಿದೆ. ಈ ರೀತಿ ಈ ರೀ- ಈ ಈ ಸಾರಿ ಎಲ್ಲ ಇವರು ಒಂದು ಜಾತಿ ಗಣತಿ ಮಾಡುವಾಗ ತುಂಬಾ ಕಾಲಮ್ಸ್ ಜಾಸ್ತಿ ಮಾಡಿದ್ದಾರೆ. ಕೆಲವು ಕೆಲವು ಕನ್ಫ್ಯೂಸ್ ಆಗ್ಬೋದು ಅಂತ ವಿಷಯ, ಅದಕ್ಕೋಸ್ಕರ ಪತ್ರಿಕಾ ಮುಖ್ಯಮಂತ್ರ ನಮ್ಮ ಜನಗಳಿಗೆ ತಲುಪಿಸೋಣ ಅಂತ ಉದ್ದೇಶದಿಂದ ಪತ್ರಿಕಾ ಹೇಳಿಕೆ ಕೊಡ್ತಾ ಇದ್ವಿ. ಏನು ನಮ್ಮ ಕ್ಯಾಸ್ಟ್ ಕ್ಯಾಸ್ಟ್ ಅಂತ ಬರ್ತದೆ, ಅದಕ್ಕಿಂತ ಮುಂಚೆ ಧರ್ಮ ಧರ್ಮ ಅಂತ ಬಂದಾಗ ಹಿಂದೂ ಅಂತ ಬರ್ಸಿ, ಮತ್ತೆ ಕ್ಯಾಸ್ಟ್ ಅಂತ ಬರುತ್ತೆ, ಕ್ಯಾಸ್ಟ್ ಅಂತ ಬಂದಾಗ ವೀರಶೈವ ಲಿಂಗಾಯತ ಅಂತ ಬರ್ಸಿ, ಇನ್ನೊಂದು ಮತ್ತೆ ಉಪಜಾತಿ ಅಂತ ಬರುತ್ತೆ, ಅದು ನಿಮ್ಮ ಆಯ್ಕೆ, ನಿಮ್ಮ ಉಪಜಾತಿ ಅಂತೆಲ್ಲ ಬರ್ಸ್ಬೋದು, ಇಲ್ಲ ಖಾಲಿನಾರ ಬಿಡ್ಬೋದು. ಈ ರೀತಿ ಬರ್ಸೋದ್ರಿಂದ ಇಡೀ ನಮ್ಮ ವೀರಶೈವ ಸಮಾಜ ಒಂದು ಆಗಿ ಒಂದೇ ಧರ್ಮದಡಿ ನಾವು ಬರ್ತೀವಿ. ಹಾಗಾಗಿ ಎಲ್ಲ ಇದನ್ನ ಬರ್ಸಿ ಅಂತ ಈ ಪತ್ರಿಕಾ ಬಗ್ಗೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಈ ಪತ್ರಿಕೆ ಓದಂತರ ನ್ಯೂಸ್ ಕೇಳಿದವರು ತಮ್ಮ ತಮ್ಮ ಹಳ್ಳಿಗಳಲ್ಲಿ ಎಲ್ಲಿದ್ದಾರೆ, ನಿಮ್ಮ ಜನಸಂಪರ್ಕ ಎಲ್ಲಿದೆ, ನಮ್ಮ ಸಮಾಜ ಎಲ್ಲಿದೆ, ಅವರೆಲ್ಲರಿಗೂ ಸಹ ತಿಳಿಸಿ ವೀರಶೈವ ಲಿಂಗಾಯತ ಅಂತಲೇ ಬರ್ಸಿ. ಅವಾಗ ಇಡೀ ಸಮಾಜಕ್ಕೆ ಒಂದು ನಾವು ಏನು ಹಿಂದೆ ಜನಗಣತಿ ಆದಾಗ ತುಂಬಾ ಕಮ್ಮಿ ಜನಸಂಖ್ಯೆ ತೋರಿಸಿದಂತ ಸನ್ನಿವೇಶ ಖಂಡಿತ ಅರವತ್ತು ಲಕ್ಷ ಆ ತರ. ನಾವಿರೋದು ಹೆಚ್ಚು ಕಡಿಮೆ ಒಂದೂವರೆ ಕೋಟಿ ಇದೀವಿ. ಹಾಗಾಗಿ ಅಷ್ಟು ಜನಸಂಖ್ಯೆ ರೀಚ್ ಆಗ್ಬೇಕು. ನಾವು ವೀರಶೈವ ಲಿಂಗಾಯತ ಅಂತ ಬರ್ಸಿದ್ರೆ ಅದನ್ನ ರೀಚ್ ಆಗ್ತೀವಿ. ನಾವೇನು ಆ, ಉದ್ದೇಶ ಸರ್ಕಾರದಿದೆ ಅದು ಈಡೇರುತ್ತೆ. ಹಾಗಾಗಿ ಎಲ್ಲಾ ಬಾಂಧವರು ಅದನ್ನ ಬರ್ಸ್ಬೇಕು ಅಂತ ಈ ಮುಖಾಂತರ ಕಳಕಳಿಯಿಂದ ಕೇಳ್ತಾ ಇದ್ವಿ. ದಯಮಾಡಿ ಇದೆಲ್ಲರಿಗೂ ಶೇರ್ ಮಾಡಿ. ಎಲ್ಲಾ ಯಾಕೆಂದ್ರೆ ಹಳ್ಳಿಗಳಲ್ಲಿ ಜ- ನಮ್ಮ ಜನಸಂಖ್ಯೆ ಹಳ್ಳಿಗಳಲ್ಲಿ ಆಲೂರು ತಾಲೂಕು ಹಳ್ಳಿಗಳು ಜಾಸ್ತಿ ಇರೋದ್ರಿಂದ ಅಲ್ಲಿ ವಿಷಯಗಳು ತಲುಪಬೇಕಾಗಿದೆ. ಯಾರ್ಯಾರಿಗೆ ನ್ಯೂಸ್ ಪೇಪರ್ ಸಿಗುತ್ತೆ, ಯಾರಲ್ಲಿ ವಿಷಯಗಳು ತಲುಪುತ್ತೆ, ಆ ಊರುಗಳಲ್ಲಿ ಮುಖಂಡರುಗಳು, ನಮ್ಮ ಸಮಾಜ ಬಾಂಧವರು ಎಲ್ಲ ತಿಳಿಸಿ ಇದನ್ನ ಯಶಸ್ವಿಗೊಳಿಸಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ತೀನಿ.
ಅರಣ್ಯ ವಲಯದ ಸಹಭಾಗಿತ್ವದಲ್ಲಿ ಬುಧವಾರ ಪರಿಸರ ದಸರಾ ಕಾರ್ಯಕ್ರಮ ನಡೆಯಿತು. ದೊಡ್ಡಮ್ಮ ದೇವಾಲಯದಿಂದ ಆರಂಭವಾದ ಪರಿಸರ ಜಾಥಾ ಅನಕೃ ವೃತ್ತ, ಕುವೆಂಪು ಉದ್ಯಾನವನ ಹಾಗೂ ಕ್ರೀಡಾಂಗಣದವರೆಗೆ ಸಾಗಿದ್ದು, ಭಾಗವಹಿಸಿದ ನಾಗರಿಕರು ಶ್ರಮದಾನ ಮಾಡಿ ಪ್ಲಾಸ್ಟಿಕ್ ಮುಕ್ತ ಅರಕಲಗೂಡು ಸಂಕಲ್ಪ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸ್ವಸ್ಥ ಸಮಾಜ ನಿರ್ಮಾಣ ಸಮಿತಿ ಅಧ್ಯಕ್ಷ ಪ್ರದೀಪ್ ರಾಮಸ್ವಾಮಿ, ದಸರಾ ಹಬ್ಬ ದೇಶದ ಎಲ್ಲೆಡೆ ವಿಭಿನ್ನ ರೀತಿಯಲ್ಲಿ ಆಚರಿಸಲ್ಪಡುತ್ತದೆ. ವಿಜಯದಶಮಿಯ ಇತಿಹಾಸವು ಪಾಂಡವರಿಗೂ ನಂಟಿದೆ. ಮುಖ್ಯಮಂತ್ರಿ ದೇವರಾಜ ಅರಸವರ ಕಾಲದಲ್ಲಿ ದಸರಾವನ್ನ ನಾಡ ಹಬ್ಬವಾಗಿ ರೂಪಿಸಲಾಯಿತು. ಕೆಟ್ಟದರ ಮೇಲೆ ಒಳ್ಳೆಯದರ ಗೆಲುವೇ ವಿಜಯದಶಮಿ. ಇಂದಿನ ಕಾಲದಲ್ಲಿ ಮದುವೆ ಮನೆಗಳಷ್ಟೇ ಅಲ್ಲ, ನಮ್ಮ ದೈನಂದಿನ ಜೀವನದಲ್ಲೂ ಪ್ಲಾಸ್ಟಿಕ್ ಬಳಕೆಯನ್ನ ನಿಲ್ಲಿಸುವುದು ಅತ್ಯಗತ್ಯ. ಆರೋಗ್ಯ ಸಮಸ್ಯೆಗಳ ಮೂಲವಾಗಿರುವ ಪ್ಲಾಸ್ಟಿಕ್ ವಿರುದ್ಧ ಹೋರಾಡುವುದೇ ನಿಜವಾದ ಪರಿಸರ ದಸರಾಕ್ಕೆ ಸಲ್ಲಿಸಿದ ಗೌರವವೆಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ದಸರಾ ಸಮಿತಿ ಗೌರವಾಧ್ಯಕ್ಷ ಶ್ರೀ ಶ್ರೀ ಜಯದೇವ ಸ್ವಾಮೀಜಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಪ್ರದೀಪ್ ಕುಮಾರ್, ವಲಯ ಅರಣ್ಯಾಧಿಕಾರಿ ಯಶ್ಮಾ ಮಾಚಮ್ಮ, ಉಪಾಧ್ಯಕ್ಷ ಸುಬಾನ್ ಶರೀಫ್, ಮಾಜಿ ಅಧ್ಯಕ್ಷ ಅಬ್ದುಲ್ ಬಾಸಿದ್, ದಸರಾ ಸಮಿತಿ ಕಾರ್ಯಾಧ್ಯಕ್ಷ ರವಿಕುಮಾರ್, ಅಲೀಂ ಪಾಷಾ, ರೈತ ಸಂಘದ ಅಧ್ಯಕ್ಷ ಭುವನೇಶ್, ಮುಖಂಡರಾದ ಹರೀಶ್ ಕೆಲ್ಲೂರು, ಮುತಾಹಿರ್ ಪಾಷಾ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಎನರ್ಜಿ ಡ್ರಿಂಕ್ಸ್ ಬಾಟ್ಲ್ ಎಲ್ಲ ಇಲ್ಲೇ ಇದಾವೆ.
ಆಯ್ತು, ಹಿಂಗಾಗ್ಬಿಟ್ರೆ ನಮ್ ದೇಶ ಉದ್ಧಾರ. ಬೇಗ ಬೇಗ ಹೆಂಗೆ
ತೂಕ ಜಾಸ್ತಿ ಆಯ್ತು ಪಾಪ.
ರವಿ ಮೈಲೆ ಕರೆಕ್ಟಾಗಿ ಈ ಪಾರ್ಕ್, ಈ ಸ್ಟೇಡಿಯಂ ಒಳಗೆ ಏನೇ.
ಗೊತ್ತಿರೋ ಹಂಗೆ ದಸರಾ, ದಸರಾ ಅಂದ್ರೆ ದಸ ಹರ. ಏನು ಒಳ್ಳೇದ್ರದ್ದು ಒಳ್ಳೇದು ಕೆಟ್ಟದ ವಿರುದ್ಧ ಯಾವಾಗ ಜಯ ಸಾಧಿಸುತ್ತೆ, ವಿಜಯದಶಮಿ ಅಂತ ಏನಿದೆ ಆ ವಿಜಯದಶಮಿ ಹಬ್ಬದ ಪ್ರಯುಕ್ತ ಅಥವಾ ದಸರಾ ಹಬ್ಬದ ಪ್ರಯುಕ್ತ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಅನುಕೂಲಗಳಲ್ಲಿ ಹಮ್ಮಿಕೊಂಡಿದ್ದಾರೆ. ಇವತ್ತು ಆ ದಸರಾ ಹಬ್ಬದ ಅಂಗವಾಗಿ ಪರಿಸರ ದಸರಾ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದು ಆಕ್ಚುಲಿ ಬೇರೆ ಎಲ್ಲದಕ್ಕಿಂತ ಬಹಳ ಅವಶ್ಯಕ ಆಗಿರುವಂತ, ಈಗಿನ ಸಮಾಜಕ್ಕೆ ಅವಶ್ಯ ಇರುವಂತ ಕಾರ್ಯಕ್ರಮ. ಅದ್ರಲ್ಲಿ ನಾವೆಲ್ಲ ನೋಡ್ತಿದೀವಿ, ಪರಿಸರ ಅಂದ್ರೆ ಬರೀ ಮರ, ಫಾರೆಸ್ಟ್, ಕಾಡು ಅದಷ್ಟೇ ಅಲ್ಲ. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ಮನಸ್ಸನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಈಗ ನಮ್ಮಲ್ಲಿ ಏನು ದುರ್ಗುಣಗಳಿದೆ, ಕಾಮ, ಕ್ರೋಧ, ಲೋಭ, ಮದ, ಮತ್ಸರ, ಸ್ವಾರ್ಥ, ಅಹಂಕಾರ, ಅನ್ಯಾಯ, ಅಮಾನವೀಯತೆ, ಇವೆಲ್ಲ ದುರ್ಗುಣಗಳಿದೆಯಲ್ಲ, ಅದನ್ನೆಲ್ಲ ಈ ಹತ್ತು ದುರ್ಗುಣಗಳನ್ನು ನಮ್ಮಿಂದ, ನಮ್ಮ ನಮ್ಮ ಮನಸ್ಸಿನಿಂದ ಅಥವಾ ನಮ್ಮಿಂದ ನಾವು ತೊಡೆದಾಕದೆ ದಸ ದಸರಾ ಅಂದ್ರೆ ಆ ಹತ್ತು ಗುಣಗಳನ್ನ, ದಸರಾ ಅಂದ್ರೆ ಸಂಸ್ಕೃತದಲ್ಲಿ ದಸ ಹತ್ತು ಹರ ಸೋಲ್ಸೋದು ಅಂತ, ಆ ಗುಣಗಳನ್ನ ಸೋಲ್ಸೋದೇ ದಸರಾ ಹಬ್ಬ. ಹಂಗಾಗಿ ಈ ಪರಿಸರದಲ್ಲಿ ನಾವು ನೋಡಿದೀವಿ, ಅಮಾ ಅದರಲ್ಲಿ ಹತ್ತು ಗುಣಗಳಲ್ಲಿ ಅಮಾನವೀಯತೆ ಅಂತ ಒಂದಿದೆ. ಅಮಾನವೀಯತೆ ಅಂದ್ರೆ ನೀವು ನೋಡ್ತಿದೀವಿ, ಈಗೆಲ್ಲ ಒಂದು ಆಕ್ಸಿಡೆಂಟ್ ಆಗುತ್ತೆ, ಎಲ್ಲರೂ ಯಾರ್ಲಾ ಏನಾಗಿಲ್ಲ ಏನಾಗಿಲ್ಲ ಅಂತ ಒಂದು ಗ್ರೂಪ್ ಅಲ್ಲಿ ಹಾಕಿದ್ರು, ಎಲ್ಲ ಆಯ್ತಲ್ಲ ಏನಾಯ್ತಲ್ಲ ಅಂತಾರೆ. ಯಾರಾದ್ರೂ ಹೋಗಿ ಕಾಪಾಡ್ತೀವ? ನಮ್ಮ ಅಕ್ಕ ತಂಗಿರೋ ಇನ್ನೊಬ್ರು ಯಾರಾದ್ರೂ ಇವತ್ತು ಆಕ್ಸಿಡೆಂಟ್ ಆಗಿ ಬಿದ್ರೆ ಎಲ್ಲ ವಿಡಿಯೋ ತೆಗೆದು ವಾಟ್ಸಪ್ ಗ್ರೂಪ್ ಅಲ್ಲಿ ಹಾಕಕ್ ಹೋಗ್ತೀವಿ ಹೊರತು ಅವ್ರನ್ನ ಏನಾದ್ರು ಒಂದು ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, ಯಾರೋ ನಮ್ಮ ಮಾನವೀಯತೆ ಅನ್ನೋದೇ ಇಲ್ಲ ಇವತ್ತು. ಈ ತರದ್ದೆಲ್ಲ ಗುಣಗಳನ್ನ ನಾವು ತೊಡೆದಾಕಿ ಸಮಾಜಕ್ಕೆ ಒಳಿತಾಗುವಂಥದ್ದನ್ನ, ಒಳ್ಳೆ ಸಮಾಜವನ್ನ ಕಟ್ಟೋದಕ್ಕೆ ಏನ್ ಬೇಕು ಅವೆಲ್ಲದನ್ನು ಕೂಡ ಈ ಹಬ್ಬದ ಮೂಲಕ ನಾವು ಆಚರಣೆಗೆ ತರಬೇಕು. ಹಂಗಾಗಿ ಇವತ್ತು ಪರಿಸರ ದಸರಾ ಏನು ಅರಣ್ಯ ಇಲಾಖೆ ಎಲ್ಲ ಸಹಯೋಗದೊಂದಿಗೆ ಮಾಡ್ತಾ ಇದ್ದಾರೆ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಇದ್ದಾರೆ. ಇದೊಂದು ಉತ್ತಮ ಸಂದೇಶ, ಸಮಾಜಕ್ಕೆ ಸಂದೇಶ ಕೊಡುವಂತ ಒಂದು ಕಾರ್ಯಕ್ರಮ. ಹಂಗಾಗಿ ಎಲ್ಲ ನಾಡ ಹಬ್ಬ ಏನಿದೆ, ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ, ಮತ್ತೆ ಅದ್ರ ಜೊತೆಗೆ ನೀವು ನೋಡಿರ್ಬೋದು, ಈಗ ಮೈಸೂರಲ್ಲಿ ಏನು ದಸರಾ ಹಬ್ಬ ಆಚರಿಸ್ತಾರೆ, ಜಾತಿ ಧರ್ಮಕ್ಕೂ ಒಂದೊಂದು ಒಂದೊಂದು ಕಾಯಕ ಅಂತ ಕೊಟ್ಟಿದ್ದಾರೆ ಅಲ್ಲಿ. ಯಾಕೆಂದ್ರೆ ಎಲ್ಲರೂ ಸೇರಿ ಹಬ್ಬ ಮಾಡ್ಬೇಕು ಅಂತ. ಇವತ್ತು ದಸರಾ ಹಬ್ಬ ಆಚರಣೆ ಆಚರಣೆ ಮಾಡ್ಬೇಕಾದ್ರೆ ಮೈಸೂರಲ್ಲಿ ಅಂಬಾರಿ ಕಟ್ಟೋದು ಮುಸ್ಲಿಂ ಮುಸಲ್ಮಾನ ಬಾಂಧವರು. ಏನಕ್ಕೆ ಮುಸಲ್ಮಾನ ಬಾಂಧವರಲ್ಲಿ ಅಂಬಾರಿ ಕಟ್ಟಕ್ ಬಿಟ್ಟಿದ್ದಾರೆ ಅಂದ್ರೆ, ಆ ಕಾಲದಲ್ಲಿ ರಾಜರು ಎಲ್ಲರೂ ಕೂಡ ಈ ನಾಡ ಹಬ್ಬ, ನಾಡ ಹಬ್ಬದಲ್ಲಿ ಎಲ್ಲರೂ ಕೂಡ ಸೇರ್ಕೊಂಡು ಇನ್ವಾಲ್ವ್ ಆಗಿ ಸಂಭ್ರಮಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಅಂಬಾರಿ ಕಟ್ಟೋ ಒಂದು ಕೆಲಸನ ಇವತ್ತಿಗೂ ಕೂಡ ಮುಸ್ಲಿಂ ಬಾಂಧವರು ಮಾಡ್ತಾರೆ. ಅಂದ್ರೆ ಎಲ್ಲರೂ ಸಾಮರಸ್ಯದಿಂದ ಮಾಡ್ಬೇಕು ಅನ್ನೋದು ಒಂದು ಉದ್ದೇಶ ಅಷ್ಟೇ. ಸೊ ಬೇರೆ ಬೇರೆ ವಿವಾದಗಳು ಏನೇ ಇರ್ಲಿ, ಇವತ್ತು ಈ ಬಾನು ಮುಷ್ತಾಕ್ದು ಕೆಲವೊಂದೊಂದು ಮಾತಾಡ್ತಾರೆ, ಅವ್ರಿಗೆ ಬುಕ್ಕರ್ ಪ್ರಶಸ್ತಿ ಸಿಕ್ತು ಅನ್ನೋದಕ್ಕಿಂತ ಬೇರೆ ವಿವಾದಗಳು ಜಾಸ್ತಿ ಆಗ್ಬಿಟ್ಟಿದೆ. ಆ ಪ್ರಶಸ್ತಿ ಸಿಕ್ಕಿರೋದು ದೊಡ್ಡದು. ಅಂದ್ರೆ ಯಾವುದೇ ಆ ಪಕ್ಷ ಈ ಪಕ್ಷ ಅಂತಲ್ಲ, ಏನೇ ಆಗ್ಲಿ ಸಾಮರಸ್ಯದಿಂದ ಎಲ್ಲ ನಮ್ಮ ದುರ್ಗುಣಗಳನ್ನ ಹೋಗ್ಲಾಡ್ಸ್ಕೊಂಡು ಸಮಾಜದಲ್ಲಿ ಒಗ್ಗಟ್ಟಿನಿಂದ ಹೋಗ್ಬೇಕು, ಅದು ನಾಡ ಹಬ್ಬ. ಹಂಗಾಗಿ ಈ ಆ ತಾಯಿ ಚಾಮುಂಡೇಶ್ವರಿ ಎಲ್ರೂ ಕೂಡ ಈ ಸಮಾಜದಲ್ಲಿ ಒಳ್ಳೆ ಸಾಮರಸ್ಯ ಒಟ್ಟು ಕೂಡಿ ಬಾಳುವಂತ ಒಂದು ಮನೋಭಾವನೆಯನ್ನ ಕೊಡ್ಲಿ ಅಂತ ಕೇಳ್ಕೊಳ್ತಾ, ನಾನೇನ್ ಕಾರ್ಯಕ್ರಮಕ್ಕೆ ಕರೆದಿದ್ದೀರಿ, ನನ್ಗೂ ಬಂದು ಇಲ್ಲಿ ಶ್ರಮದಾನ ಮಾಡಕ್ಕೆ ಅವಕಾಶ ಮಾಡ್ಕೊಟ್ಟು ನಿಮ್ಗೆಲ್ರಿಗೂ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಆಮೇಲೆ ಬೇರೆ ಕಾಲೇಜಸ್ ಮಕ್ಕಳು ಇವತ್ತು ಬಂದು ನಮಗೆ ಕಲ್ಚರಲ್ ಪ್ರೋಗ್ರಾಮಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ಎಲ್ಲರೂ ಒಂದು ಪರಿಸರ ಪ್ರೋ ಪ್ರೋಗ್ರಾಮ್ ಏನಿದೆ ಅದಕ್ಕೆ ಹಾಡುಗಳಾಗಲಿ ಅಥವಾ ಪ್ರಬಂಧ ಸ್ಪರ್ಧೆ ಆಗಲಿ, ಆಶುಭಾಷಣ ಸ್ಪರ್ಧೆ ಆಗಲಿ ಎಲ್ಲ ಮಾಡಿ ಇವತ್ತು ಬಂದಿದ್ದಾರೆ. ಅದಕ್ಕೆ ಮತ್ತೆ ಇದೆಲ್ಲ ಬಂದಿದ್ದ ಪ್ರೆಸ್ ಅವ್ರಿಗೂ ನಾನು ಇದೊಂದು ಮೆಸೇಜ್ನ ಪಬ್ಲಿಕ್ಗೆ ಮುಟ್ಸೋ ಅಂತ ಇದು ಮಾಡಿದ್ದೀರಾ ನಮಗೆ ಅಂತ ಹೇಳ್ತಾ ಅವ್ರಿಗೂ thanks ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯ.
ಜೋರಾಗಿ ಹೇಳಿ.
ಎಲ್ರಿಗೂ ದಸರಾ ಸಂಭ್ರಮದ ಶುಭಾಶಯಗಳು, ನವರಾತ್ರಿಯ ಆರ್ಥಿಕ ಶುಭಾಶಯಗಳು. ಈ ಈ ವರ್ಷ ನಾವು ಅರ್ಕಲ್ಗೂಡ್ನಲ್ಲಿ ಇಪ್ಪತ್ತೈದನೇ ವರ್ಷದ ದಸರಾ ಸಂಭ್ರಮವನ್ನು ಮಾಡ್ತಿದ್ದೇವೆ. ನಮ್ಮ ಶಾಸಕರ ಮಾರ್ಗದರ್ಶನದಲ್ಲಿ, ಬೆಂಬಲದಲ್ಲಿ ಮತ್ತೆ ನಮ್ಮ ದಸರಾ ಸಮಿತಿ ಇವರ ಬೆಂಬಲ ಮತ್ತು ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಅರಣ್ಯ ಇಲಾಖೆಯಿಂದ ನಾವು ಒಂದು ಪರಿಸರ ಇದು ಜಾಗೃತಿಗಾಗಿ ಒಂದು ಜಾಥಾ ಮತ್ತು ನಮ್ಮ ಶ್ರಮದಾನ ಕಾರ್ಯಕ್ರಮವನ್ನು ಸ್ಟೇಡಿಯಂ ಹಾಗೂ ನಮ್ಮ ಪಾರ್ಕಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಸ್ಟೇಡಿಯಂ ಅಲ್ಲಿ ನಮಗೆ ಬಾಟ್ಲಿಗಳಾಗ್ಲಿ ಕಪ್ಗಳಾಗ್ಲಿನೇ ಜಾಸ್ತಿ ಸಿಗ್ತಾ ಇದೆ, ಮತ್ತೆ ಪ್ಲಾಸ್ಟಿಕ್ಗಳು ಅದು ಇದು ಎಲ್ಲ ಸಿಗ್ತಾ ಇದೆ. ಸೊ ನಾವು ಏನು ನಮ್ಮ ಮೂಲಕ ಮನವಿ ಮಾಡ್ಕೊಳ್ಳೋದು ಅಂತ ಅಂದ್ರೆ, ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ದಸರಾ ಸಮಿತಿಯವರ ಅಧ್ಯಕ್ಷರಾಗಿರ್ಬೋದು, ನಮ್ಮ ಇಲಾಖೆ ಸಾಮಾಜಿಕ ವಲಯ ಅರಣ್ಯ ಅಧಿಕಾರಿಗಳು ಹಾಗೂ ಎಲ್ಲ ನಮ್ಮ ವಾರ್ಡ್ ಕೌನ್ಸಿಲರ್ಸ್ಗಳು ಎಲ್ಲ ಏನು ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೀವಿ ಅಂತ ಅಂದ್ರೆ, ದಯವಿಟ್ಟು ಪ್ಲಾಸ್ಟಿಕ್ ಬಳಸಬೇಡಿ. ನೀವು ಪ್ಲಾಸ್ಟಿಕ್ ಬಳಸೋದಾಗಿದ್ರು ಬಳಸ್ಬಿಟ್ಟು ಅದನ್ನ ತಮ್ಮ ಮನೆ ಮನೆಗಳಿಗೆ ತಗೊಂಡೋಗಿ ಡಸ್ಟ್ಬಿನ್ಗಳಲ್ಲಿ ಹಾಕಿ. ಇದು ನಾವೊಂದು ಸಿಟಿನ ಒಂದು ಏನಿದೆ ನಮ್ಮ ಅರ್ಕಲ್ಗೋಡು ಟೌನ್ ಏನಿದೆ ಅದನ್ನ ಒಂಚೂರು ಸ್ವಚ್ಛವಾಗಿ ಇಟ್ಕೊಳ್ಳೋಣ. ಆಮೇಲೆ ಇವತ್ತು ಏನಿದೆ ನಾವು ಈ ತರ ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಾಗ ನಮ್ಮ ಕಾಲೇಜ್ ಮಕ್ಕಳಾಗಿರ್ಬೋದು, ಸ್ಕೂಲ್ ಮಕ್ಕಳಾಗಿರ್ಬೋದು ಬಂದಾಗ ಅವ್ರಿಗೂ ಒಂದು ಮೋಟಿವೇಶನ್ ಅಥವಾ ಅವ್ರಿಗೂ ಒಂದು ಎಜುಕೇಶನ್ ಕ್ರಿಯೇಟ್ ಆಗುತ್ತೆ. ಪ್ಲಾಸ್ಟಿಕ್ ಬಳಸಬಾರ್ದು, ಪ್ಲಾಸ್ಟಿಕ್ ಬಳಸಿದ್ರು ಅದನ್ನ ಒಂದು ರೀಸೈಕ್ಲಿಂಗ್ಗೆ ನಾವು ಇದು ಮಾಡ್ಕೋಬೇಕು, ಇಲ್ಲ ಅದನ್ನ ನೀಟಾಗಿ ಡಿಸ್ಪೋಸ್ ಮಾಡಬೇಕು ಅಂತ ಒಂದು ಆ ಥರ ನಾವು ಈ ಸತಿ ನಾವು ಪರಿಸರ ದಸರಾವನ್ನು ಒಂದು ಪ್ಲಾಸ್ಟಿಕ್ ನಿಷೇಧಿಸಿ ಅನ್ನೋ ಒಂದು ಮೆಸೇಜ್ ಮೂಲಕ ನಾವು ಇವತ್ತು ಅರ್ಕಲ್ಗೋಡ್ನಲ್ಲಿ ಇವತ್ತು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮಗೆ ಬೆಂಬಲ ಕೊಟ್ಟ ನಮ್ಮ ಶಾಸಕರಾದ ಎ ಮಂಜು ಸರ್ ಆಗಿರ್ಬೋದು, ಹಾಗೂ ದಸರಾ ಸಮಿತಿಯ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಪ್ರದೀಪ್ ಸರ್ ನಮ್ಗೆ ಇವತ್ತು ಬಂದು ಜಾಯಿನ್ ಆಗಿದ್ದಾರೆ. ಮತ್ತು ಎಲ್ಲ ಕೌನ್ಸಿಲರ್ಗಳಿಗೂ ನಮ್ಮ
ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಆದೇಶದಂತೆ ರಾಜ್ಯಾದ್ಯಂತ ಸುರಿಯುತ್ತಿರುವ ನಿರಂತರ ಮಳೆಗೆ ಹಾನಿ ಉಂಟಾದ ಪ್ರದೇಶಗಳಿಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಲಾಗುತ್ತಿದೆ ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ನವೀನ್ ಹೇಳಿದರು. ರಾಜ್ಯದ ಕೃಷಿ ಸಚಿವರು ಮಂಡ್ಯ ಹಾಗೂ ಮೈಸೂರು ಜಿಲ್ಲೆಗೆ ಮಾತ್ರ ಸೀಮಿತವಾಗಿದ್ದಾರೆ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಹಾಗೂ ಅಧಿಕಾರಿಗಳು ಕೈಕಟ್ಟಿ ಕುಳಿತಿರುವುದು ಶೋಚನೀಯ. ಕಾಂಗ್ರೆಸ್ ಪಕ್ಷ ರೈತ ವಿರೋಧ ನೀತಿಯನ್ನ ಅನುಸರಿಸುತ್ತಿರುವುದು ಅತ್ಯಂತ ಖಂಡನೀಯ. ಎರಡ್ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಸರ್ಕಾರವಿದ್ದಾಗ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಎನ್ಡಿಆರ್ಎಫ್ ನಿಯಮದ ಜೊತೆಗೆ ವಾರ್ಷಿಕ ಬೆಳೆಗೆ ಹೆಕ್ಟರ್ಗೆ ಇಪ್ಪತ್ತೆಂಟು ಸಾವಿರ ರು ಪರಿಹಾರ ಘೋಷಣೆ ಮಾಡಿದ್ದರು. ರೈತರ ಬೆಳೆ ಸಾಲ ಮನ್ನಾ, ರೈತ ವಿದ್ಯಾನಿಧಿ ಜಾರಿ, ಹೆಕ್ಟರ್ಗೆ ಐವತ್ತು ಸಾವಿರ ಪರಿಹಾರ ಸೇರಿದಂತೆ ರೈತರ ಪರವಾಗಿ ಸರ್ಕಾರ ಕೆಲಸ ಮಾಡಬೇಕು ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಮಾತನಾಡಿ, ರೈತರು ಬೆಳೆ ವಿಮೆ ಮಾಡಿಸಿದರೂ ಸಹ ಸಮರ್ಪಕವಾದ ಬೆಳೆ ಪರಿಹಾರ ದೊರಕುತ್ತಿಲ್ಲ. ಮಂತ್ರಿಗಳು ಹಾಗೂ ಅಧಿಕಾರಿಗಳು ಖುದ್ದು ಸ್ಥಳ ಪರಿಶೀಲನೆ ನಡೆಸಬೇಕು. ಆನೆ ಕಾರಿಡಾರ್ ಯೋಜನೆ ಸಂಪೂರ್ಣವಾಗಿ ನೆನೆಗುದಿಗೆ ಬಿದ್ದಿದೆ. ಆನೆಗಳಿಂದ ಸಾವು ನೋವು ಸಂಭವಿಸಿದರೆ ಮಾತ್ರ ಮಂತ್ರಿಗಳು ಸ್ಥಳಕ್ಕಾಗಮಿಸಿ ಇಂತಿಷ್ಟು ಪರಿಹಾರ ನೀಡಿ ಕಣ್ಣೊರೆಸುವ ತಂತ್ರ ಅನುಸರಿಸುತ್ತಿದ್ದಾರೆ ವಿನಃ ಆನೆ ಮಾನವ ಸಂಘರ್ಷವು ತಾರ್ಕಿಕ ಅಂತ್ಯ ಕಂಡಿಲ್ಲ ಎಂದರು. ಈ ವೇಳೆ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ನಾರಾಯಣಗೌಡ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಚಂದ್ರಶೇಖರ್ ಶೆಟ್ಟಿ, ಎಚ್ಡಿಪಿಎ ಉಪಾಧ್ಯಕ್ಷ ಮಂಜುನಾಥ್ ಶೆಟ್ಟಿ, ಬಸವರಾಜು, ಮಹೇಶ್ ಶೆಟ್ಟಿ, ಅಶೋಕ್ ಸೇರಿದಂತೆ ಹಲವರು ಹಾಜರಿದ್ದರು.
ತಪ್ಪು, ಮತದಾರರ ತಪ್ಪು ಅಂತಕ್ಕಂಥದ್ದು ಅವರು ಮುಂದಿನ ಸರಿ ಮತದಾನ ಮಾಡುವಾಗ ಆಲೋಚನೆ ಮಾಡಬೇಕು ಅಂತ ನಾನು ಮಾಧ್ಯಮದವ್ರ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಸರ್ಕಾರ ಇದ್ದಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪನವರು ಇದ್ದರು, ಕ್ಯಾಬಿನೆಟ್ಲಿ ಅವರು ಒಬ್ಬರೇ ಇದ್ದರು ಅವತ್ತಿನ ಕಾಲಘಟ್ಟದಲ್ಲಿ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಆದರೂ ರಾಜ್ಯಾದ್ಯಂತ ಪ್ರವಾಸ ಮಾಡಿ N D R F guidelines ಜೊತೆಗೆ ಪ್ರತಿ ವಾರ್ಷಿಕ ಬೆಳೆಗಳಿಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಅಂದರೆ ಒಂದು.
ಅಲ್ಲಿ ಕಾಫಿ ಮತ್ತು ಮೆಣಸು ಇದರ ಬೆಳೆ ಹಾನಿ ಬಗ್ಗೆ ನೋಡ್ಕೊಂಬಂದಿರೋಂಥದ್ದು ಇರ್ಬೋದು. ಜೊತೆ ರೈತರುಗಳ ಜೊತೆ ಮಧ್ಯೆ ಇದ್ದು ಅವರ ಸಮಸ್ಯೆಗಳು ದಿನನಿತ್ಯ ನಡೀತಿರೋಂಥದ್ದು, ಸಾಲ ಪಡೆಯೋದ್ರಲ್ಲಿ ಆಗೋಂಥ ಸಮಸ್ಯೆ ಇರ್ಬೋದು, ವಿಮೆ ಕಟ್ಟಿದ ಮೇಲೂ ಅದರಿಂದ ಆಗ ಸಿಗದೇ ಇರೋಂಥ ಫಲದ ಬಗ್ಗೆ ಇರ್ಬೋದು. ಮತ್ತು ಅಧಿಕಾರಿಗಳು ಈಗಾಗಲೇ ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವ್ರು ಬಂದು ಇವೆಲ್ಲ ಸ್ಥಳಗಳಿಗೆ ಭೇಟಿ ಮಾಡಿ ಅಧಿಕಾರಿಗಳೊಂದಿಗೆ ಬಂದು ಹೋದ್ರೂ ಯಾವುದೇ ಎ ಡಿ ಆಗಲಿ, ಜೆ ಡಿ ಅವರಾಗಲಿ, ಇವ್ರು ಯಾರು ಕೃಷಿ ಇಲಾಖೆ ಇರ್ಬೋದು ಅಥವಾ ನಮ್ಮ ಅದಕ್ಕೆ ಸಂಬಂಧಪಟ್ಟಂಥ ಕಾಫಿ ಬೋರ್ಡ್ ಅವರು ಇನ್ಯಾರೇ ಇರ್ಬೋದು, ಯಾರು ಬಂದು ಬಂದು ಸಮೀಕ್ಷೆ ಮಾಡ್ತಾ ಇದ್ದಾರೆ, ವಿಷಯ ನೋಡ್ಕೊಂತ ಇದ್ದಾರೆ, ಹೋಗ್ತಾ ಇದ್ದಾರೆ. ಆದರೆ ವೈಜ್ಞಾನಿಕವಾಗಿ ಅದರಿಂದ ಅವ್ರು ಮಾಡ್ಬೇಕಾಗಿರೋ ಕೆಲಸ ಏನು, ವರದಿಯನ್ನ ಮೇಲಧಿಕಾರಿಗಳಿಗೆ ಮುಟ್ಟಿಸಿ ಸರ್ಕಾರಕ್ಕೆ ಮಾ ಒಂದು ಹಂತಕ್ಕೆ ತಂದ್ಕೊಂಡು, ಯಾಕಂದ್ರೆ ಬೆಳೆ ವಿಮೆ ಕಟ್ಸ್ಕೊಂಡು ಮೂರ್ ಮೂರು ವರ್ಷ ಈಗ ನಾವು ರೈತರು ಮಾತಾಡಿದ್ವಿ, ಮೂರು ವರ್ಷದಿಂದನೂ ಅವ್ರು ಯಾರಿಗೂ ಬೆಳೆ ವಿಮೆ ಕಟ್ಟಿದ್ರು ಅವ್ರಿಗೆ ಯಾರಿಗೂ ಅದನ್ನ ಕೇಂದ್ರದಿಂದ ಇವ್ರು ಏನ್ ತಗೊಂತ ಇದ್ದಾರೆ, ರಾಜ್ಯದಿಂದ ಏನ್ ತಗೊಂತ ಇದ್ದಾರೆ, ಅದು ವಿಮೆ ಹಂತ ಯಾವ ಹಂತಕ್ಕಿದೆ, ಇದು ಯಾವ್ದು.
ಭಾರತ ದೇಶದ ಕಟ್ಟಕಡೆಯ ಹಳ್ಳಿಗಳಿಗೂ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು ಎಂದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಪ್ರತಿದಿನ ಬೊಬ್ಬೆ ಹೊಡೆಯುತ್ತಿವೆ. ಆದರೆ ಬೇಲೂರು ತಾಲೂಕಿನ ಈ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಪ್ರತಿದಿನ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದ್ದು, ಮೂಲಭೂತ ಸೌಕರ್ಯ ಒದಗಿಸಬೇಕಾದ ಶಾಸಕರು ಹಾಗೂ ಅಧಿಕಾರಿಗಳು ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಬೊಮ್ಮಡಿಹಳ್ಳಿ ಗ್ರಾಮಸ್ಥರಾದ ಸುನಿಲ್ ಮತ್ತು ಧರ್ಮೇಶ್ ಮಾತನಾಡಿ, ನಮ್ಮ ಊರಿನಲ್ಲಿ ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಕುಟುಂಬಗಳು ವಾಸ ಮಾಡುತ್ತಿದ್ದೇವೆ. ಈಗಾಗಲೇ ನಮ್ಮ ಗ್ರಾಮದ ಸಮಸ್ಯೆಗಳನ್ನ ಕೋಗಿಲೆ ಮನೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಹೇಳಿದರೂ ಯಾವುದೇ ರೀತಿಯ ಪ್ರಯೋಜನವಾಗುತ್ತಿಲ್ಲ. ಗ್ರಾಮದ ಅಂಗನವಾಡಿ ಕೇಂದ್ರ ಸಂಪೂರ್ಣವಾಗಿ ಬೀಳುವ ಸ್ಥಿತಿ ತಲುಪಿದೆ. ಮುಂದೆ ಏನಾದರೂ ಅನಾಹುತ ಸಂಭವಿಸಬಹುದು ಎಂಬ ನಿಟ್ಟಿನಲ್ಲಿ ಖಾಸಗಿ ಮನೆಯಲ್ಲಿ ಮಕ್ಕಳನ್ನ ಕೂರಿಸಿ ಅಂಗನವಾಡಿ ಕೇಂದ್ರ ನಡೆಸುತ್ತಿದ್ದೇವೆ. ಚುನಾವಣೆ ಸಂದರ್ಭದಲ್ಲಿ ನಮ್ಮೂರಿನ ಗ್ರಾಮಸ್ಥರಿಗೆ ಕೈಮುಗಿದು ಹಲವು ಭರವಸೆಗಳನ್ನ ನೀಡಿದ ಶಾಸಕರು ನಮ್ಮ ಊರಿನ ಬಗ್ಗೆ ಗಮನ ಹರಿಸುತ್ತಿಲ್ಲ. ದಯವಿಟ್ಟು ನಮ್ಮ ಊರಿನ ಮೂಲಭೂತ ಸೌಕರ್ಯ ಕಲ್ಪಿಸಿ ಎಂದು ಮನವಿ ಮಾಡಿದರು.
ನಮಸ್ತೆ, ನನ್ನ ಹೆಸರು ಧರ್ಮರಾಜ್ ಅಂತ ಹೇಳಿ, ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿ ಕೋಗಿಲ್ಮನೆ ಗ್ರಾಮ ಪಂಚಾಯಿತಿಯ ಟಿ ಬೊಮ್ಮನಹಳ್ಳಿ ಗ್ರಾಮದ ವಾಸಿ ನಾನು. ಸೊ ನಮ್ಮೂರಲ್ಲಿ ಮೇಜರ್ ಆಗಿ ಏನು ಸಮಸ್ಯೆ ಬಂದಿದೆ ಅಂದರೆ, ಬೇಲೂರು ಟು ಸೋಮವಾರಪೇಟೆ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಒಂದು ಸುಂದರವಾದ ಗ್ರಾಮ ಅಂತ ಹೇಳ್ಬೋದು ಬೊಮ್ಮನಹಳ್ಳಿ ಗ್ರಾಮ. ಸೊ ಇಲ್ಲಿ ಮೇಜರ್ ಆಗಿ ನಮಗೆ ಮೂಲಭೂತ ಮೂಲಭೂತ ಸೌಕರ್ಯಗಳಿಲ್ದಲೆ ನಮ್ಮದು ತುಂಬಾನೇ ಬೇಜಾರವನ್ನು ವ್ಯಕ್ತಪಡಿಸ್ತಾ ಇದೀವಿ. ಇಲ್ಲಿ ನಮ್ಮಲ್ಲಿ ಬಂದ್ಬಿಟ್ಟು ಅಂಗನವಾಡಿ ಮೇಜರ್ ಆಗಿ ಬಂದ್ಬಿಟ್ಟು ಅಂಗನವಾಡಿ ಸಮಸ್ಯೆ ಇದೆ. ಈ ಅಂಗನವಾಡಿ ಸಮಸ್ಯೆಗೆ ನಮಗೆ ಸಂಬಂಧಪಟ್ಟಂತ ಶಾಸಕರಾಗಿರ್ಬೋದು, ಸಿ ಸಿ ಒ ಆಗಿರ್ಬೋದು, ಸಿ ಡಿ ಪಿ ಆಫೀಸ್ ಆಗಿರ್ಬೋದು, ಅಥವಾ ಗ್ರಾಮ ಪಂಚಾಯತಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಅಂಗನವಾಡಿ ಪೂರಾ ಮಳೆಯಿಂದ ಶಿಥಿಲಗೊಂಡಿದ್ದು, ಅದು ಬೀಳೋ ಸ್ಥಿತಿಯಲ್ಲಿದೆ. ಸೊ ಇದಕ್ಕೆ ನಮಗೆ ಭಯ, ಇದಕ್ಕೆ ಯಾವುದೇ ತರದ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಯಾವುದೇ ತರದ ಏನು ಅವಕಾಶ ಕೊಡ್ತಾ ಇಲ್ಲ, ಮತ್ತೆ ಬಂದು ನೋಡ್ತಾ ಇಲ್ಲ, ಏನಾಗಿದೆ ಅಂತಲೂ ಕೂಡ ತಿರುಗಿ ನೋಡ್ತಾ ಇಲ್ಲ. ಸೊ ನಾವೇನ್ ಮಾಡಿದ್ವಿ, ಈಗ ಮಕ್ಕಳ ಒಂದು ಭವಿಷ್ಯದಿಂದ ಏನಾಗ್ಬೋದು ಅನ್ನೋ ಅನಾಹುತದಿಂದ ನಾವು ನಮ್ಮ ಊರಿನ ಗ್ರಾಮಸ್ಥರು ಕೂಡ ಆ ಒಂದು ಖಾಸಗಿ ಮನೆ ಬೇರೆಯವ್ರ ಮನೆಯಲ್ಲಿ ಇಟ್ಟು ಈಗ ಮಕ್ಕಳಿಗೆ ಊಟ ಪಾಠನ ಹೇಳ್ಕೊಡೋ ರೀತಿ ವ್ಯವಸ್ಥೆ ಮಾಡ್ತಾ ಇದೀವಿ. ಜೊತೆಗೆ ಒಂದು ಚರಂಡಿ ವ್ಯವಸ್ಥೆನೂ ಕೂಡ ಸರಿಯಾಗಿಲ್ಲ. ಗ್ರಾಮ ಪಂಚಾಯತ್ ಕೂಡ ಯಾವ್ದೋ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಹೋಗ್ತಾರೆ, ಭರವಸೆಗಳನ್ನ ಕೊಡ್ತಾರೆ, ಯಾವುದೇ ತರದ ಅವರ ಬಡವ ಭರವಸೆಗಳನ್ನ ಈಡೇರಿಸೋದು ಕೂಡ ನಾವು ನೋಡಿಲ್ಲ. ಜೊತೆಗೆ ನಮ್ಮಲ್ಲಿ ಅಲ್ಲೇನು ಟ್ಯಾಂಕರ್ಗಳಿಂದ ಅವು ಈಗಲೂ ಕೂಡ ನೋಡಿದ್ರು ಕೂಡ ಹುಳಗಳು ಓಡಾಡ್ತಿರ್ತವೆ, ಅದನ್ನ ಕೂಡ ಯಾರು ಕೂಡ ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ನಾವು ಊರಿನ ವಾಲಂಟಿಯರ್ಸ್ ಆಗಿ ಎಷ್ಟೋ ಸರ್ತಿ ನಾವೇ ಕ್ಲೀನ್ ಮಾಡ್ಕೊಟ್ಟಿದ್ದೀವಿ. ಅದಕ್ಕೆ ಸಂಬಂಧಿಸಿದ ಗ್ರಾಮ ಪಂಚಾಯತಿಗೆ ಅರ್ಜಿನೂ ಕೊಟ್ಟಿದ್ದೀವಿ, ಅವರು ಕೂಡ ಯಾವುದನ್ನು ಕೂಡ ಪರಿಹಾರವನ್ನ ಇದುವರೆಗೂ ಮಾಡಿಕೊಟ್ಟಿಲ್ಲ. ಮೇಜರ್ ಆಗಿ ನಮಗೆ ಈ ತರ ತುಂಬಾ ಸಮಸ್ಯೆಗಳಿದೆ. ಆ ಊರಿನ ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಅಂಗನವಾಡಿ ಸಮಸ್ಯೆ ಆಗಿರ್ಬೋದು, ಜೊತೆಗೆ ರಸ್ತೆಗಳಾಗಿರ್ಬೋದು, ಅದನ್ನ ಶುಚಿತ್ವವನ್ನ ಮಾಡ್ಕೊಡ್ತಾ ಸ್ವಚ್ಛತೆ ಕ್ಲಿಯರ್ ಮಾಡ್ಕೊಡ್ತಾ ಇಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾ ಅಧಿಕಾರಿಗಳಿಗೂ ಏನೇ ದೂರು ಕೊಟ್ಟರು ಕೂಡ ಯಾರು ಸ್ಪಂದಿಸ್ತಾ ಇಲ್ಲ. ಈಗ ನಿಮ್ ಕಡೆಯಿಂದ ನಮಗೆ ಏನಾದ್ರು ಇದಕ್ಕೆ ಒಂದು ನಮ್ಮ ಊರಿಗೆ ಒಂದು ವ್ಯವಸ್ಥೆನ ಮಾಡ್ಕೊಡ್ಬೇಕು.
ಆ, ನಮ್ಮೂರಲ್ಲಿ ಕಳೆದ ವರ್ಷದಿಂದ ಏನು ಒಂದು ಐವತ್ತು ಅರವತ್ತು ಮನೆ ಇದಾವೆ. ಅಂದ್ರೆ ಏನು ಕೆಲಸಗಳಾಗಿಲ್ಲ ಗ್ರಾಮ ಪಂಚಾಯತಿ ಕಡೆಯಿಂದವ, ಇದು ಒಂದು ಸ್ವಚ್ಛತೆ ಅನ್ನೋದೇ ಇಲ್ಲ, ಒಂದು ಚರಂಡಿ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆನೂ ಸರಿ ಇಲ್ಲ. ಎಲ್ಲ ದಲಿತರು ವಾಸ ಮಾಡ್ತಿರೋಂಥ ಊರು ನಮ್ಮದು. ಹಾಗಾಗಿ ಇಲ್ಲಿ ಪಂಚಾಯತಿ ಕಡೆ ಎಲ್ಲ ಹೋದ್ರೆ ಏನೋ ಅವ್ರು ಏನೋ ಒಂಥರ ಬೇಜವಾಬ್ದಾರಿಯಿಂದ ಮಾತಾಡೋದು, ಏನು ತಲೆನೇ ಕೆಡ್ಸ್ಕೊಳ್ಳಲ್ಲ. ಮತ್ತೆ ಪಂಚಾಯತಿ ಪಿ ಡಿ ಒ ಹತ್ರನೂ ಹೋಗಿ ಕಂಪ್ಲೇಂಟ್ ಮಾಡಿದೀವಿ, ಅದಕ್ಕೂ ಏನು ತಲೆ ಕೆಡ್ಸ್ಕೊತಿಲ್ಲ. ಕೆಲವ್ರಿಗೆ ಇರೋಕ್ ಮನೆ ಇಲ್ಲ, ಆಮೇಲೆ ಕೆಲವರಿಗೆ ಇನ್ನೂ ನಾನಾ ರೀತಿ ಕಾರಣಗಳಿದಾವೆ, ಬಟ್ ಏನು ತಲೆ ಕೆಡ್ಸ್ಕೊತಿಲ್ಲ. ನಾವು ಅವ್ರನ್ನೆಲ್ಲ ವಿಚಾರ್ಸಕ್ಕಾಗಲ್ಲ. ಬಟ್ ಇವ್ರು ಪಂಚಾಯತಿ ಕಡೆಯಿಂದ ಎಲ್ಲ ವಿಚಾರಿಸ್ಕೋಬೇಕು. ಇವ್ರು ಏನಪ್ಪಾ ಅಂದ್ರೆ ನಾವು ಹೋಗಿ ಕೇಳಿದ್ರೆ ಏನೋ ಒಂಥರ ಬೇಜವಾಬ್ದಾರಿಯಿಂದ ಮಾತಾಡೋದು, ಆಮೇಲೆ ನಾಳೆ ಬಾ ನಾಡಿದ್ ಬಾ, ಬ ಈ ತರ ಯಾಕೆ ಈ ತರ ಈ ತರ ಎಲ್ಲ ಮಾತಾಡ್ತಾರೆ. ನಾವು ಓಟ್ ಹಾಕಿ ಗೆಲ್ಸಿರಲ್ವಾ? ಆಮೇಲೆ ನಮ್ಮ ಒಳ್ಳೆ ಒಳ್ಳೆ ಮೆಂಬರ್ ಬೇಕು ಅಂತ ಮೆಂಬರ್ನು ಆಯ್ಕೆ ಮಾಡ್ಕೊಂಡು ಐದು ವರ್ಷದಿಂದ ಅವರು ಏನು ಒಂದು ಕೆಲಸನೂ ಮಾಡ್ಸಿಲ್ಲ. ಕೆರೆ ಕಟ್ಟೆ ಎಲ್ಲ ಒಡೆದೋಗಿದ್ದಾವೆ, ಸ್ಕೂಲ್ ಮಕ್ಳು ಬರ್ತಿರ್ತವೆ, ಅಲ್ಲಿ ತುಂಬಾ ಸಮಸ್ಯೆ ಆಗುತ್ತೆ. ಮತ್ತೆ ಅಂಗನವಾಡಿ ಚೆನ್ನಾಗಿಲ್ಲ, ಅಂಗನವಾಡಿ ಕ್ಲೋಸ್ ಮಾಡಿದ್ದಾರೆ. ಅಂಗನವಾಡಿ ಎಲ್ಲ ಫುಲ್ ಭಾಗ ಬಿಟ್ಟಂಗಾಗಿ ಬಿದ್ದೋಗಕ್ಕಾಗುತ್ತೆ. ಅಂಗನವಾಡಿ ವ್ಯವಸ್ಥೆನೂ ಇಲ್ಲ, ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಚರಂಡಿ ಏನಪ್ಪಾ ಅಂದ್ರೆ ನೀರ್ ಬರುತ್ತೆ, ನೀರ್ ಬಂದ್ಬಿಟ್ಟು ಒಂದ್ ಕಡೆ ಮೂಲೆಯಲ್ಲಿ ನಿಲ್ಲುತ್ತೆ, ಅದಕ್ಕೊಂದು ಮೋರಿ ವ್ಯವಸ್ಥೆನೂ ಇಲ್ಲ. ಫುಲ್ ಸೊಳ್ಳೆ ಮತ್ತೆ ಗಲೀಜು, ಮಕ್ಕಳೆಲ್ಲ ಆಟ ಆಡ್ತಿರ್ತವೆ, ನಾನಾ ರೀತಿ ಕಾಯಿಲೆಗಳು ಬರ್ತಿರ್ತವೆ. ಇವಾಗಿನ ಕಾಯಿಲೆಗಳು ನೀವೇ ನೋಡಿದಿರಲ್ವಾ. ನಾನು ಮನವಿ ಮಾಡ್ಕೊಳ್ಳೋದು ಇದೊಂದೇ, ಶಾಸಕರಲ್ಲಿ ಆ, ಬಂದು ಅದೇನು ನೀವು ಒಂಚೂರು ನೋಡ್ಬೇಕು ಅಂತ.
ಸಕಲೇಶಪುರ ತಾಲೂಕಿನ ಕಾಡುಮನೆ ಮಾವಿನಮರ ಗ್ರಾಮದಲ್ಲಿ ಅವಿನ್ ಎಂಕೆ ಎಂಬುವರ ತೋಟದಲ್ಲಿ ಸುಮಾರು ಎಂಟರಿಂದ ಹತ್ತು ಅಡಿ ಉದ್ದದ ಹೆಬ್ಬಾವು ಪತ್ತೆಯಾಗಿದ್ದು, ಉರಗ ತಜ್ಞ ದಸ್ತಗೀರ್ ಹಾವನ್ನ ಸೆರೆ ಹಿಡಿದಿದ್ದಾರೆ. ಈ ಹೆಬ್ಬಾವು ಸುಮಾರು ಇಪ್ಪತ್ತು ಕೆಜಿಗೂ ಹೆಚ್ಚು ತೂಕವಿದೆ ಎಂದು ಅಂದಾಜಿಸಲಾಗಿದೆ.
ಮಾವಿನ ಮನೆ ಅಂತ ಒಂದು ಊರು, ಮಾವಿನ ಮರ ಅಂತ ಒಂದು ಊರು.
ಮಾವಿನ ಮರ.
ಮರದ ಕೆಳಗಡೆ ಒಂದು ಹೆಬ್ಬಾವಣ, ಕಡಿಮೆ ಅಂದ್ರೂ ಒಂದು ಎಂಟು ಅಡಿ ಇದೆ ಹೆಬ್ಬಾವು, ಎಂಟು ಹತ್ತು ಅಡಿ ಹತ್ರ ಹತ್ರ ಇದೆ.
ಒಂದು ನಿಮಿಷ ಇರಿ, ಒಂದು ನಿಮಿಷ.
ಗಾತ್ರ ನೋಡಿ
ಅದಕ್ಕೆ ಬಾಯಿಗೆ ಲಾಕ್ ಸಿಕ್ಕಿದ್ರೆ ಸಾಕು, ಎಂತ ಮನುಷ್ಯನ ಬೇಕಾದ್ರೂ ಪಲ್ಟಿ ಮಾಡುತ್ತೆ. ಅದಕ್ಕೆ ಬಾಯಿನೇ ಗ್ರಿಪ್ಪು.
ನೋಡಿ, ಹೆಬ್ಬಾವಿಗೆ ಒಂದು ಕಾರ್ಯಾಚರಣೆ ಮಾಡಿದ್ದೀವಿ. ಅಣ್ಣ, ತೋಟದ ಹೆಸರು ಇವರು ಅವೀನ್ ಎಂ ಕೆ ಅವರ ತೋಟದಲ್ಲಿ ಇದೊಂದು ಕಾರ್ಯಾಚರಣೆ ಮಾಡಿದ್ದೀವಿ. ಹೆಬ್ಬಾವು
ಎಷ್ಟು ಉದ್ದ ಇದೆ?
ಇದು ಎಂಟರಿಂದ ಹತ್ತು ಅಡಿ ಇದೆ, ಹತ್ತತ್ರ ಒಂದು ಬರುತ್ತೆ, ಒಂದು ಇಪ್ಪತ್ತು ಕೆಜಿ ಹತ್ತತ್ರ ಇದೆ.
ಹೌದಾ, ಎಷ್ಟು ಕೆ ಜಿ ಬರ್ಬೋದು?
ಇಪ್ಪತ್ತು ಕಟ್ ಮಾಡಿ.